ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ದಿವಾಳಿ ಮಾಡುತ್ತಿದೆ ಪಿ ರಾಜು ಬಿಟ್ಟಿ ಭಾಗಿಗಳ ನಿರ್ವಹಣೆಗಾಗಿ ಕಾಂಗ್ರೆಸ್ ಸರ್ಕಾರ ಅಮಾಯಕರ ಮೇಲೆ ಏರಿಕೆ ಭಾಗಿ ಎನ್ನುವ ಗದ ಪ್ರವಾಹ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಇವರುಗಳು ರಾಜ್ಯದ ಮೇಲೆ ಮಾಡುತ್ತಿರುವ ಈ ಸಾಲದ ಹೊರೆಯನ್ನು ತೀರಿಸುವವರು ನಾವೇ ಇಂಥ ಸರ್ಕಾರ ನಮಗೆ ಬೇಕಾ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು ರಾಯ್ಬಾಗ್ ತಾಲೂಕಿನ ಅಲಕನೂರ್ ಗ್ರಾಮದ ಅವರು ಗೃಹ ಕಚೇರಿಯಲ್ಲಿ ಜರುಗಿದ ಬಿಜೆಪಿ ಕಾರ್ಯಕರ್ತರ ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು ಇದೇ ಸಂದರ್ಭದಲ್ಲಿ ಕುರ್ಚಿ ಮಂಡಲದ ಅಧ್ಯಕ್ಷ ಆಯ್ಕೆ ಪ್ರಕ್ರಿಯೆ ನಡೆಯಿತು ಜಿಲ್ಲಾ ಚುನಾವಣಾ ಅಧಿಕಾರಿಗಳಾಗಿ ಅಭಯ್ ಮಾನ್ವಿ ಅವರು ಭಾಗವಹಿಸಿ ಅಧ್ಯಕ್ಷರ ನಾಮಪತ್ರ ಸ್ವೀಕರಿಸಿದರು ನಂತರ ನೂತನ ಮಂಡಲ ಅಧ್ಯಕ್ಷರಾಗಿ ಅವಿರುದ್ಧವಾಗಿ ಆಯ್ಕೆಯಾದ ಶ್ರೀಧರ್ ಅವರನ್ನು ನೂತನ ಅಧ್ಯಕ್ಷರನ್ನಾಗಿ ಘೋಷಿಸಿ ಅವರಿಗೆ ಪಕ್ಷದ ಶಾಲ್ ಹಾಕಿ ಭಾರತ್ ಮಾತಾ ಘೋಷಣೆ ಹಾಗೂ ಶ್ರೀಧರ್ ಮೂಡಲ್ಗಿ ಆಗೇ ಬಡೋ ಹಂ ತುಮಾರೆ ಸಾಥೇ ಘೋಷಣೆ ಕೂಗಿದರು ಇದೇ ಸಂದರ್ಭದಲ್ಲಿ ಹೊಸ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಹೊಸ ದಿಗಂತ್ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಅಪ್ಪಾಜಿಗೋಳ ಹಾಗೂ ಸಂಘಟನಾ ಪರ್ವದ ಸಹ ಸಂಚಾಲಕರಾದ ಸಂಜಯ್ ಪಾಟೀಲ್ ಮಾಜಿ ಮಂಡಲ ಅಧ್ಯಕ್ಷ ಬಸವರಾಜ್ ಸನದಿ ಜಿಲ್ಲಾ ಹಿಂದುಳಿದ ವರ್ಗದ ಅಧ್ಯಕ್ಷ ಭೀಮರಾಜ್ ಒಡೆಯರ್ ಹಾಗೂ ಪಕ್ಷದ ಪದಾಧಿಕಾರಿಗಳು ಕಾರ್ಯಕರ್ತರು ಉಪಸ್ಥಿತಿ ಇದ್ದರು ಪ್ರತಿನಿಧಿ ಲೋಕೇಶ್ ಫೈವ್ ನ್ಯೂಸ್ ಬಾಕ್ಸ್ ಕನ್ನಡ ಕರ್ನಾಟಕದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏನು ಟ್ರಾನ್ಸ್ಫಾರ್ಮರ್ ಸಿಕ್ಕಿತ್ತು ಅದು ಈಗ ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ರೈತರಿಗೆ ಬಂದಿದೆ ಕೇವಲ ಸಬ್ ಆಫೀಸ್ ಅಲ್ಲಿ ಎಂಟು ಸಾವಿರ ರೂಪಾಯಿಗೆ ಖರೀದಿ ಆಗ್ತಾ ಇದ್ದ ಮೌಲ್ಯ ಈಗ ನಲವತ್ತು ಸಾವಿರ ರೂಪಾಯಿ ಕಟ್ಟಬೇಕು ಕೇವಲ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದ್ದಂತಹ ಬಾಂಡ್ ಪೇಪರ್ ಈಗ ಮಿನಿಮಮ್ ಹಂಡ್ರೆಡ್ ರುಪೀಸ್ ಆಗಿದೆ ಫೈವ್ ಹಂಡ್ರೆಡ್ ರುಪೀಸ್ ಹಾಲಿನ ರೇಟ್ ಹೆಚ್ಚಾಗಿದೆ ಬಸ್ಸಿನ ರೇಟ್ ಈಗಾಗಲೇ ಹೆಚ್ಚು ಮಾಡಿದ್ರು ಇದು ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದ್ರು ಇದೆಲ್ಲದರ ಪರಿಣಾಮ ದಿನಬಳಕೆಯ ವಸ್ತುಗಳು ಗಗನಕ್ಕೆ ಏರಿ ನಾನು ಇದನ್ನೆಲ್ಲ ಮಾತನಾಡಿದಾಗ ಏ ಇವರು ಗ್ಯಾರಂಟಿ ವಿರೋಧಿಗಳು ಅಂತ ಹೇಳಿ ಕಾಂಗ್ರೆಸ್ನವ್ರು ಬಿಂಬಿಸೋ ಪ್ರಯತ್ನ ಮಾಡ್ತಾರೆ ನಾನು ಕಾಂಗ್ರೆಸ್ನವರಿಗೆ ಒತ್ತಾಯ ಮಾಡುವಂತದ್ದು ನೀವು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ನೀವು ಹೇಳಿದ್ರಿ ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಕುತ್ತಿಗೆ ಗಿಡದು ಪಡಿಸ್ತೀವಿ ನೀವು ಕೊಟ್ಟ ನೀವು ನಡ್ಕೊಳ್ಳೇಬೇಕು ನಡೆಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ನಡೆಯೋ ರೀತಿ ನಾವು ಮಾಡ್ತೀವಿ ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಂದಿದ್ದೀರಾ ಇವತ್ತು ಬಜೆಟ್ ನ ಗಾತ್ರ ಇಷ್ಟು ದೊಡ್ಡದಾಗಿದೆ ಅಲ್ಲ ಎಲ್ಲಿ ಹೋಗ್ತಾ ಇದೆ ದುಡ್ಡು ಅದು ಅಷ್ಟೇ ನನ್ನ ಪ್ರಶ್ನೆ ಈಗ ಒಂದು ಸುಮಾರು ಹದಿನೈದು ಪರ್ಸೆಂಟ್ ಬಸ್ಸಿನ ದರ ಏರಿಕೆ ಮಾಡ್ತೀನಿ ಅಂತ ಹೇಳಿ ಕೊಡ್ತಾ ಇದ್ವಿ ಸಾರಿಗೆ ಸ್ಥಿತಿ ಏನಿದೆ ಇವತ್ತು ಅಂದ್ರೆ ರಾಜ್ಯ ಸರ್ಕಾರ ಆಸ್ ಆನ್ ಟುಡೇ ನನ್ನ ಹತ್ರ ಇರೋ ಮಾಹಿತಿ ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅಲ್ಲಿ ತೆಗೆದುಕೊಂಡ ಮಾಹಿತಿಯನ್ನ ನಾನು ಹೇಳ್ತಾ ಇದ್ದೀನಿ ಏಳು ಸಾವಿರದ ನಾನೂರ ಒಂದು ಕೋಟಿ ಈ ಸರ್ಕಾರ ಬಾಕಿಗೊಳಿಸ್ಕೊಟ್ಟಿದೆ ಈಗ ಶಾಲಿನಿ ರಜೇಶ್ ಅವರು ಒಂದು ರೆಸೊಲ್ಯೂಷನ್ ಮಾಡಿದ್ದಾರೆ ಸರ್ಕಾರದಿಂದ ದುಡ್ಡು ಕೊಡಕ್ ಆಗಲ್ಲ ಇರೋ ಆಸ್ತಿಯನ್ನ ಮಾರಾಟ ಮಾಡ್ಕೊಳ್ಳಿ ಅಷ್ಟು ಒಂದು ಸಾರಿ ನೀವು ಆಸ್ತಿಯನ್ನ ಮಾರಾಟ ಮಾಡಿದ್ರಿ ಅಂದ್ರೆ ಈ ಆಸ್ತಿಯನ್ನ ಹೊರೆಯ ರಾಜ್ಯದಿಂದ ಈಗಿರೋ ಏಳ್ ಸಾವಿರದ ನಾನೂರು ಕೋಟಿ ಬಾಕಿ ಇದೆಯಲ್ಲ ಮತ್ತೆ ಯಾವ್ಯಾವ ರೇಟ್ ಹೆಚ್ಚು ಮಾಡ್ತೀರಿ ನೀವು ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಅವಂದ್ ಎಲ್ಲಾ ಚರ್ಮಾನೇ ಸುಲದ್ರೆ ಇದ್ದು ಸರ್ಕಾರ ಅಂತಾರ ನಮ್ಮ ಮನೆಯಿಂದಾನೇ ಲಕ್ಷ ಗಂಟೆ ಕಿತ್ಕೊಳ್ತಾ ಇದೆಯಲ್ಲಪ್ಪಾ ಯಡಿಯೂರಪ್ಪನವ್ರು ನಾಲ್ಕು ಸಾವಿರ ರೈತರಿಗೆ ಪೂರಕವಾಗಿ ಕೃಷಿ ಸಮಾನ ಕೊಡ್ತಾ ಇದ್ರು ಅದನ್ನ ನಿಲ್ಸಿದ್ವಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಎಲ್ಲಾ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು ಅದು ಇಲ್ಲಿಸಿದ್ರಿ ಹಿಂದಿನ ಸರ್ಕಾರದಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಮನೆಗಳನ್ನ ಮಂಜೂರು ಮಾಡಿದ್ವಿ ನಾನು ಹಿಂದೆ ಶಾಸಕನಾಗಿದ್ದಾಗ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮನೆಗಳನ್ನ ತಂದು ಹಂಚಿದ್ದೀನಿ ಕುರ್ಚಿ ಕ್ಷೇತ್ರಕ್ಕೆ ಒಂದು ಮನೆ ಬಂದಿಲ್ಲ ಇಲ್ಲಿವರೆಗೆ ಒಂದು ಮನೆ ಒಂದು ಮನೆ ಬಂದ್ರೆ ಅದ್ರ ಆದೇಶದ ಕಾಪಿ ಇದ್ರೆ ನಾನು ತೋರಿಸ್ತೀನಿ ಈಗೇನು ಹಂಚಿದ್ದಾರೆ ಅದು ಕೂಡ ನನ್ನ ಕಾಲದಲ್ಲಿ ಆಡಳಿತಾತ್ಮಕ ಮಂಜೂರಾತಿ ಬಂದಿತ್ತು ನೀವು ಡೇಟ್ ನೋಡಿದ್ರೆ ಗೊತ್ತಾಗತ್ತೆ ಹೊಸ ಶಾಸಕರಾದ್ಮೇಲೆ ಸಿಂಗಲ್ ಮನೆ ತರ್ಲಿಕ್ಕಾಗಿಲ್ಲ ಅನುದಾನ ಯಾವುದೂ ಬಸ್ ತರ್ಲಿಕ್ಕಾಗಿಲ್ಲ ಎಲ್ಲಿ ಬಯ್ತಾ ಇದ್ದೀರಿ ರಾಜ್ಯವನ್ನ ಹಾಗಾಗಿ ಏನು ಬಸ್ ರೇಟ್ ಮಾಡಿದ್ದೀರಿ ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೊಡೆತ ಈ ಸಮಾಜಕ್ಕೆ ಬರುತ್ತೆ ಈ ಸಾಲವನ್ನ ಹೀಗೆ ಹೊರಸು ಹೋಗ್ಬಿಟ್ರೆ ನಾಳೆ ಯಾರೇ ಬಂದವರು ಇದನ್ನ ತೀರ್ಸ್ಲೇಬೇಕು ಆ ಪರಿಸ್ಥಿತಿಗೆ ಈ ಕರ್ನಾಟಕವನ್ನ ದೂಡಬೇಡಿ ಅನ್ನೋದಷ್ಟೇ ನನ್ನ ಮನವಿ